ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಡಿಫ್ರೆಂಟಾಗಿರೋ ಒಂದು ಸಾಂಬಾರು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದು ಆಲ್ ಇನ್ ಒನ್ ಮುದ್ದೆ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಮಾಡ್ಕೊಂಡು ತಿನ್ಬೋದು. ಈಸಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಚೆಂಬಾಗೋಷ್ಟು ನೀರು ಹಾಕಬೇಕು. ಒಂದು ಚೆಂಬು ನೀರು ಹಾಕ್ಬಿಟ್ಟು ನಾನು ಇಲ್ಲಿ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮುಂಚೆನೇ ಒಂದು ನೈಟ್ ಮುಂಚೆನೇ ಕಡಲೆಕಾಳು ಮತ್ತು ಬಟಾಣಿಕಾಳು ನೆನೆಸಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಗೋರಿಕಾಯಿ, ಬೀನ್ಸ್ ಅದೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಚಪ್ರದ ಅವರೆಕಾಯಿನೂ ಹಾಕ್ಕೋಬೋದು. ಇದಕ್ಕೆ ಯಾವ ತರಕಾರಿ ಆದರೂ ಆ್ಯಡ್ ಮಾಡ್ಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಬೇಕು ಬೇಯಿಸೋಕ್ಕೆ. ಇದಕ್ಕೆ ಹಸಿ ಅವರೆಕಾಯಿ, ತೊಗರಿಕಾಯಿ, ಅಲಸಂದೆಕಾಯಿ ಎಲ್ಲದರಲ್ಲೂ ಮಾಡ್ಬೋದು. ಇದನ್ನು ಯಾವ ಸೀಸನಲ್ಲಿ ಬೇಕಾದರೂ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಬಟಾಣಿ ಮತ್ತು ಕಡಲೆಕಾಳನ್ನ ಮುಂಚೆನೇ ನೆನೆಸಿಡ್ಬೇಕು ಒಂದು ನೈಟ್ ಫುಲ್ಲು. ಮಾರ್ನಿಂಗಿಗೆ ಸಾಂಬಾರು ಮಾಡೋದು. ಅದು ಮುಚ್ಚಿಬಿಟ್ಟು ಅದನ್ನು ಬೇಯಿಸಬೇಕು. ಒಂದು ಏಯ್ಟಿ ಪರ್ಸೆಂಟಷ್ಟು ಕುಕ್ ಆದರೆ ಸಾಕು. ಏಯ್ಟಿ ಪರ್ಸೆಂಟಷ್ಟು ಆಗಿದೆ ಈಗ. ಇವಾಗ ಒಂದೆರಡು ಟೊಮೊಟೊ ಆ್ಯಡ್ ಮಾಡಬೇಕು. ಟೊಮೊಟೊನೂ ಬೇಯಬೇಕು ಆ್ಯಕ್ಚುಲಿ ಇದಕ್ಕೆ. ಟೊಮೊಟೊ ಒಂದು ಫೈವ್ ಮಿನಿಟ್ಸ್ ಬೆಂದುಬಿಟ್ರೆ ಸಾಕು. ಫೈವ್ ಮಿನಿಟ್ಸ್ ಕುಕ್ ಮಾಡಿದರೆ ಟೊಮೊಟೊ ಬೆಂದೋಗುತ್ತಲ್ವ. ಸೊ ಫೈವ್ ಮಿನಿಟ್ಸ್ ಕುಕ್ ಮಾಡಿಕೊಂಡು ಟೊಮೊಟೊ ಬೆಂದಾದಮೇಲೆ ಅದನ್ನು ಸ್ವಲ್ಪ ಬಿಡಬೇಕು ಆರೋಕ್ಕೆ. ತರಕಾರಿ ಎಲ್ಲ ಬಿಸಿ ಇರುತ್ತಲ್ವ, ಆಮೇಲೆ ಅದು ನೀರೆಲ್ಲ ಸೋಸಿಬಿಟ್ಟು ನೋಡಿ ತರಕಾರಿ ಎಲ್ಲ ಬೆಂದಿದೆ. ನೀರೆಲ್ಲ ಸೋಸಿ ಪಕ್ಕಕ್ಕಿಡಬೇಕು ತರಕಾರಿ ಎಲ್ಲ. ಇವಾಗ ಹುಚ್ಚೆಳ್ಳನ್ನ ಹುರ್ಕೋಬೇಕು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಹುಚ್ಚೆಳ್ಳು. ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ತ್ರೀ ಟೇಬಲ್ ಸ್ಪೂನ್ ನಾನು ಹುಚ್ಚೆಳ್ಳು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಹುಚ್ಚೆಳ್ಳು ಹೆಲ್ತ್ಗೆ ತುಂಬ ಒಳ್ಳೆಯದು. ಬಟ್ ಬ್ಯಾಂಗ್ಳೂರಲ್ಲಿ ರೇರು ಸಿಗೋದು. ನಾವು ಊರಿಂದನೇ ತರಿಸಿಟ್ಕೊಳ್ತೀವಿ. ನಮ್ಮ ಮನೇಲಂತೂ ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ಹುಚ್ಚೆಳ್ಳು ಚಟ್ನಿ ಆಗಲಿ ಎಲ್ಲನೂ ಚೆಂದ ಇರುತ್ತೆ ತಿನ್ನೋಕಿದು. ಟೇಸ್ಟ್ ವೈಸು ಅಷ್ಟೇ ಓಕೆ. ಇವಾಗ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಕೈ ಆಡಿಸ್ತಾನೆ ಇರಬೇಕು ಹೀಗೆ. ಸ್ವಲ್ಪ ಬಿಸಿ ಆಯಿತು, ಓಕೆ. ಚಟಪಟ ಅಂದ ತಕ್ಷಣ ಅದು ಆಗಿರುತ್ತೆ ಅಂತ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಹುಚ್ಚೆಳ್ಳನ್ನ ಹುರ್ಕೊಂಡಿರೋದು ಹಾಕಿ ಮತ್ತು ಒಂದು ಕಪ್ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಮಿಕ್ಸಿಗೆ ಹಾಕಿ ನಾನು ಅರ್ಧ ಎತ್ತಿಟ್ಕೊತಿದ್ದೀನಿ ಒಗ್ಗರಣೆಗೆ. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀವಿ. ಹುಳಿಗೆ ಒಂದೆರಡು ಟೊಮೊಟೊ ಹಾಕಿದ್ವಲ್ಲ, ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಹಾಕಿ ನೆಕ್ಸ್ಟ್ ಒಂದು ಎರಡು ಸ್ಪೂನ್ ಧನಿಯಾ ಪೌಡ್ರ್ ಆ್ಯಡ್ ಮಾಡಿ ಇವಾಗ ನೀರು ಹಾಕ್ತಾಯಿದ್ದೀನಿ ರುಬ್ಬೋಕ್ಕೆ. ಆಮೇಲೆ ಇದಕ್ಕೆ ಕೊತ್ತಂಬರಿನೂ ಹಾಕಬೇಕು. ಕೊತ್ತಂಬರಿನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕೊತ್ತಂಬರಿ ಆ್ಯಡ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಇವಾಗ ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಬೇಯಿಸಿಟ್ಕೊಂಡಿದ್ವಲ್ಲ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಬೇಕು ನೆಕ್ಸ್ಟು. ಇದನ್ನು ಜಸ್ಟ್ ಒಂದು ರೌಂಡ್ ಅಷ್ಟೇ ತಿರುಗಿಸ್ಕೊಂಡ್ರೆ ಸಾಕು. ಇಲ್ಲ ಫುಲ್ಲು ನುಣ್ಣಗಾದರೆ ಇದು ಚೆನ್ನಾಗಿರಲ್ಲ. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗ್ತಾ ಇರಬೇಕು, ತರಿ ತರಿಯಾಗಿರಬೇಕು. ಬಟ್ ನಾವು ನುಣ್ಣಗೆ ರುಬ್ಕೊಂಬಿಟ್ವಿ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಒಂದು ಪಾತ್ರೆ ಇಟ್ಬಿಟ್ಟು ಅದನ್ನೇ ತರಕಾರಿ ಬೇಯಿಸಿದ ಪಾತ್ರೆನ ಇಟ್ಬಿಟ್ಟು ಆಯಿಲ್ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ನಾನು ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದು ಅರ್ಧ ಮಿಕ್ಸಿಗೆ ಹಾಕಿ ಇನ್ನು ಅರ್ಧ ಎತ್ತಿಟ್ಟಿದ್ದೆ, ಆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಡ್ ಮಾಡಾದಮೇಲೆ ಅದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡಿ. ಅದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. ಒಗ್ಗರಣೆ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾವು ಹಸಿ ಸ್ಮೆಲ್ ಹೋದ್ಮೇಲೆ ನಾವು ಮಿಕ್ಸಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆನ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಅದನ್ನು ನೀಟಾಗಿ ಕಲಸ್ಬೇಕು, ಒಗ್ಗರಣೆ ಜೊತೆ ಮಸಾಲ ಹಿಡಿಬೇಕು. ಆಲ್ರೆಡಿ ಕುದೀತಾ ಇದೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅದು ಒಗ್ಗರಣೆ ಜೊತೆ ಬೆರೆತು ಅದು ಒಂದು ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಒಂದು ಸ್ವಲ್ಪ ಮಿಕ್ಸಿಲಿ ಉಳಿದಿರುತ್ತಲ್ವ ಖಾರನ, ಅದಕ್ಕೆ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಕಲಸಿ ಇದ್ರ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ನೀವು ಎಷ್ಟು ಕಮ್ಮಿ ಹಾಕ್ಕೊತೀರೋ ಅಷ್ಟು ಯೂಸ್ ಮಾಡ್ಬೋದು, ಅಂದರೆ ಚಪಾತಿ, ದೋಸೆ, ಅನ್ನಕ್ಕೂ ಯೂಸ್ ಮಾಡ್ಬೋದು. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೇ ಒಳ್ಳೆಯದು ಈ ಸಾಂಬಾರಿಗೆ. ಇವಾಗ ನೀರನ್ನೆಲ್ಲ ಸೋಸಿ ತರಕಾರಿ ಇಟ್ಟಿದ್ನಲ್ಲ, ಆ ತರಕಾರಿನೂ ಆ್ಯಡ್ ಮಾಡಿ ಅದನ್ನು ನೀಟಾಗಿ ಕಲಿಸ್ಬೇಕು. ಆ ತರಕಾರಿಗೂ ಮಸಾಲ ಹಿಡಿಬೇಕು. ಸೊ ಎಲ್ಲನೂ ನೀಟಾಗಿ ಕಲಸಿ ಸ್ವಲ್ಪ ನೀರಿತ್ತಲ್ವ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ತರಕಾರಿ, ಸಾಂಬಾರು ಮತ್ತು ಮಸಾಲ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಕಲಸಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಕುದಿಸ್ಬಿಟ್ರೆ ಸಾಕು. ಮಧ್ಯೆ ಮಧ್ಯೆ ಅದನ್ನು ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಾನು ಆ ಕ್ಲಿಪ್ ಆ್ಯಡ್ ಮಾಡಿಲ್ಲ. ಸೊ ನೀಟಾಗಿ ಕಲಸಿ ಟೆನ್ ಮಿನಿಟ್ಸ್ ಅದು ಕುದ್ದಾದಮೇಲೆ ಸಾಂಬಾರು ಈ ಥರ ಆಗುತ್ತೆ ನೋಡಿ. ಅರೋಮ ಅಂತೂ ಚೆಂದ ಇರುತ್ತೆ. ಇದಕ್ಕೆ ಮುದ್ದೆಗೂ ತಿನ್ಬೋದು. ನಾವು ಇವತ್ತು ಮುದ್ದೆ ಮಾಡ್ಕೊಂಡಿದ್ವಿ, ಸೊ ಮುದ್ದೆಗೆ ತಿಂತಾಯಿದ್ದೀವಿ. ಒಂದು ಸಲ ಟ್ರೈ ಮಾಡಿ ನೀವು, ಈ ಸಾಂಬಾರು ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಹಳ್ಳಿ ಕಡೆ ಮಾಡೋ ಸಾಂಬಾರು, ಬ್ಯಾಂಗ್ಳೂರಲ್ಲಿ ಅಷ್ಟು ಯಾರೂ ತಿನ್ನಲ್ಲ. ನೀವು ಒಂದು ಸಲ ಮಾಡ್ಕೊಂಡು ತಿಂದರೆ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಈ ಥರ ಫುಲ್ ಟೆನ್ ಮಿನಿಟ್ಸ್ ಕುದ್ದಾದಮೇಲೆ ಈ ಥರ ಇರುತ್ತೆ ಸಾಂಬಾರು. ಚೆನ್ನಾಗಿ ಫುಲ್ಲು ಕುದಿಬೇಕು ಅದು, ಮಧ್ಯೆ ಮಧ್ಯೆ ಸೌಟಾಡಿಸ್ತಾ ಇರಬೇಕು ನೀವು. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.